ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ Sonalika tractor ಮಾರಾಟಕ್ಕೆ ಸಿದ್ಧವಾಗಿ ಸ್ನೇಹಿತರೆ. ಇದರ ಒಂದು ಮಾರಾಟದ ಮಾಹಿತಿ ನೋಡೋದಾದರೆ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಚಾ ಈ ಒಂದು ಚಾನಲ್ನಲ್ಲಿ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನ, ಟ್ರ್ಯಾಕ್ಟರ್, ಡಬ್ಬಿ ಮಾರಾಟಕ್ಕಿದ್ರೆ ದಿನಾಲೂ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು Sonalika ಟ್ರ್ಯಾಕ್ಟರ್ನ ಕಂಡ್ ಕಂಡೀಷನ್ ನೋಡೋದಾದರೆ ಸ್ನೇಹಿತರೆ, ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಹತ್ತನೇ ತಿಂಗಳಲ್ಲಿ ತಂದಿದ್ದಾರೆ ಸ್ನೇಹಿತರೆ. ಇದೊಂದು ಗಾಡಿ ಹತ್ತನೇ ತಿಂಗಳಲ್ಲಿ ತಂದಿದ್ದಾರೆ ಸ್ನೇಹಿತರೆ. ಫುಲ್ ಕಂಡೀಷನ್ ಇದೆ ಸ್ನೇಹಿತರೆ. ಟೈರ್ ಕೂಡ ತೊಂಬತ್ತು ಪರ್ಸೆಂಟ್ ಇದೆ ಅಂತ ಹೇಳುತ್ತಾರೆ ಸ್ನೇಹಿತರೆ. ಟೈರ್ ಎರಡು ನಾಲ್ಕು ಗಾಲಿ ಟೈರ್ ತೊಂಬತ್ತು ಪರ್ಸೆಂಟ್ ಇದೆ ಅಂತ ಹೇಳುತ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದೊಂದು ಎಚ್ ಪಿ ನೋಡೋದಾದರೆ ಮೂವತ್ತೈದು ಎಚ್ ಪಿ ಆಗಿದೆ ಸ್ನೇಹಿತರೆ. ಇದೊಂದು Sonalika ಎಚ್ ಪಿ ಮೂವತ್ತೈದು ಎಚ್ ಪಿ ಹೊಂದಿದೆ ಸ್ನೇಹಿತರೆ ಗಾಡಿ. ಸ್ನೇಹಿತರೆ, ಹುಡ್ಡ ಇಲ್ಲ ಸ್ನೇಹಿತರೆ, ಹುಡ್ಡ ಬಂಪರ್ ಕೂಡ ಏನೂ ಇಲ್ಲ ಸ್ನೇಹಿತರೆ, ನೀವೇ ಮಾಡ್ಕೋಬೇಕು ಸ್ನೇಹಿತರೆ, ಹುಡ್ಡ ಬಂಪರ್ ಇಲ್ಲ ಸ್ನೇಹಿತರೆ. ಇದೊಂದು ಲೊಕೇಶನ್ ನೋಡೋದಾದರೆ ಧಾರವಾಡ ಹತ್ತಿರ ಕ್ಯಾರ್ಕೊಪ್ಪ, ಧಾರವಾಡ ಹತ್ತಿರ ಕ್ಯಾರ್ಕೊಪ್ಪ ಆಗಿದೆ ಸ್ನೇಹಿತರೆ. ಇದೊಂದು ಹಳ್ಳಿ ಕ್ಯಾರ್ಕೊಪ್ಪ ಅಂತ ಒಂದು ಹಳ್ಳಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಗಾಡಿಯ ಮಾರಾಟದ ಬೆಲೆ ನೋಡೋದಾದರೆ ಐದು ಲಕ್ಷದ ನಲವತ್ತೈದು ಸಾವಿರ ಹೇಳುತ್ತಾರೆ ಸ್ನೇಹಿತರೆ. ಐದು ಲಕ್ಷದ ನಲವತ್ತೈದು ಸಾವಿರ ಹೇಳುತ್ತಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀನಿ ಅಂತ ಕೂಡ ಓನರ್ ಹೇಳುತ್ತಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡಲಿಕ್ಕೆ ಹೋಗಿಬಿಡಿ ಸ್ನೇಹಿತರೆ. ಟ್ರ್ಯಾಕ್ಟರ್ ಇರೋ ಲೊಕೇಶನ್ಗೆ ಹೋಗಿ ಅದರ ಕಂಡೀಷನ್ ಎಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡಿ. ಟೈಟಲ್ನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ, ಕರೆ ಮಾಡಿ ಖರೀದಿ ಮಾಡಿ. ಧನ್ಯವಾದಗಳು.